Hello friends, welcome back to my YouTube channel. ಇವತ್ತು ಗುರುವಾರ ಮತ್ತು ಶುಕ್ರವಾರ ನಾನು ನಮ್ಮಮ್ಮನ ಮನೇಲಿ ಹಬ್ಬ ಇರೋದ್ರಿಂದ ಊರಹಬ್ಬ, ನಾವು ಮೈಸೂರಿಂದ ಗುರುವಾರ ಮಧ್ಯಾಹ್ನ ಹೊರಟ್ವಿ. ಮೈಸೂರಿಂದ ಹಾಸನಿಗೆ ಹೋಗ್ತಾಯಿದ್ದೀವಿ. ಅಮ್ಮನ ಮನೆಗೆ ಹೋಗೋದಂದ್ರೇ ಎಷ್ಟೊಂದು ಖುಷಿ ವಿಷಯ. ಹಾಗೆ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಮೂರು ಜನ ಹೊರಟಿದ್ದೀವಿ ಮೈಸೂರಿಂದ. ಹಬ್ಬ ಇರೋದ್ರಿಂದ ನನ್ನ ತಂಗಿ, ಅಮ್ಮ, ಅಪ್ಪ ಎಲ್ಲರೂ ನಾವು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಇನ್ನೇನು ಬಂದ್ವಿ ಊರಿಗೆ. ಹಬ್ಬಕ್ಕೆಲ್ಲ ರೆಡಿ ಮಾಡಿ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ರೆಡಿ ಮಾಡಿದರು. ಇನ್ನು ಈ ಹಬ್ಬಕ್ಕೆ ಸ್ಪೆಷಲ್ ಅಂದ್ರೇ ಕಾಳು ಮತ್ತು ತಂಬಿಟ್ಟು. ಇನ್ನು ಸಂಜೆ, ಇದು ಇವಾಗ ಸಂಜೆ ಆಗಿತ್ತು ಆಲ್ರೆಡಿ. ಸಂಜೆಯಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಆಲ್ರೆಡಿ ಕಾಳೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ, ಪೂಜೆಗೆ ಅಂತ ತೆಗೆದಿಟ್ಟಿದ್ವಿ. ಎಲ್ಲ ಥರದ ಕಾಳುಗಳನ್ನೂ ಹಾಕಿ ಬೇಯಿಸಿ ಅದನ್ನು ಒಗ್ಗರಣೆ ಮಾಡಿ ರೆಡಿ ಮಾಡಿರ್ತೀವಿ. ಬಂದವ್ರಿಗೆಲ್ಲ ಇದನ್ನೇ ಕೊಡೋದು. ಮತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿ ಪಲಾವು, ಅನ್ನ, ಸಾಂಬಾರು, ಪಾಯಸ, ಮೊಸರು ಬಜ್ಜಿ, ಹಪ್ಪಳ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಈ ರಾತ್ರಿ ಹೊತ್ತು ಒಂದು ಸ್ವಲ್ಪ ಕಡಿಮೆ ಜನನೇ ಬಂದಿರ್ತಾರೆ ರಿಲೇಟಿವ್ಸು. ಮತ್ತು ನಾಳೆ ಬೆಳಗ್ಗೆಗೆ ನಾನ್ ವೆಜ್ ಎಲ್ಲ ಮಾಡ್ತೀವಿ. ಇನ್ನು ರಾತ್ರಿ ಮನೆ ಹತ್ರ, ಎಲ್ಲರ ಮನೆ ಹತ್ರನೂ ಊರಲ್ಲಿ ದೇವರು ಅಡ್ಡೆ ಮನೆ ಹತ್ರ ಬರುತ್ತೆ ಪೂಜೆ ಮಾಡ್ಸೋಕ್ಕೆ. ಎಲ್ಲರ ಮನೇಲೂ ಪೂಜೆ ಮಾಡಿಸ್ತಾರೆ. ಇವಾಗ ನೈಟು 12 ಓ ಕ್ಲಾಕ್ ಆಗಿತ್ತು. ಅಷ್ಟರಲ್ಲಿ ನಮ್ಮ ಮನೆ ಹತ್ರನೂ ಬಂತು. ಎಲ್ಲ ಪೂಜೆಗೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ವಿ. ಮನೆ ಹತ್ರ ಬಂದಾಗ ಎಲ್ಲರೂ ಪೂಜೆ ಮಾಡೋಕ್ಕೆ ರೆಡಿ ಮಾಡಿದ್ವಿ. ನಾನು ಆರತಿ ಮಾಡೋಕ್ಕೆ ಅಂತ ಮಾಡ್ತಾಯಿದ್ದೆ. ನನ್ನ ತಂಗಿ ಹರಟೆ ಎಲ್ಲ ಎತ್ಕೊಂಡಿರೋರಿಗೆ ಕಾಲಿಗೆಲ್ಲ ನೀರು ಹಾಕಿ ಪೂಜೆ ಮಾಡ್ತಾಯಿದ್ವಿ. ಎಲ್ಲ ಚಿಕ್ಕ ಮಕ್ಕಳನ್ನು ಅಡ್ಡೆ ಹತ್ರ ತಂದು ನಮಸ್ಕಾರ ಮಾಡಿಸಿ ಎಲ್ಲ ರೆಡಿ ಮಾಡಿದ್ವಿ. ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲರ ಮನೆ ಹತ್ರನೂ ಹಾರ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೆ ಹತ್ರನೂ ಒಂದು ಹಾರ ಹಾಕಿ ಮತ್ತು ಇನ್ನೊಂದು ಹಾರ ತೆಗೆದ್ಬಿಟ್ಟು ಅವ್ರ ಮನೆಗೆ ಬೇರೆ ಹಾರನ ವಾಪಸ್ ಕೊಡ್ತಾಯಿದ್ರು. ಮತ್ತು ಚಿಕ್ಕ ಮಕ್ಕಳನ್ನೆಲ್ಲ ಅಡ್ಡೆಗೆ ನಮಸ್ಕಾರ ಮಾಡಿಸಿ ಅಡ್ಡೆ ಒಳಗಡೆಯಿಂದ ಕರ್ಕೊಂಡು ಹೋಗ್ತಾರೆ. ಅದ್ರ ಒಳಗೆಯಿಂದ ನುಗ್ಗಿಸ್ಬಿಟ್ಟು ಕರ್ಕೊಬರ್ತಾರೆ. ಈ ಹಬ್ಬನ ಪ್ರತಿ ವರ್ಷವೂ ಶಿವರಾತ್ರಿ ಆಗಿ ಅದನ್ನು ಮಾರನೇ ಬೆಳಗ್ಗೆನೇ ಸೆಲೆಬ್ರೇಟ್ ಮಾಡ್ತೀವಿ. ಈ ಹಬ್ಬ ಅಂದ್ರೇ ಒಂಥರ ಸ್ಪೆಷಲ್ಲು ನಮಗೆ ಚಿಕ್ಕ ವಯಸ್ಸಿಂದನೂ. ಈ ಹಬ್ಬನ ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಅಂತಲೇ ಸೆಲೆಬ್ರೇಟ್ ಮಾಡೋದು. ಪ್ರತಿಯೊಂದು ಅಂದರೆ ಹುಟ್ಟಿದ ಮಕ್ಕಳು, ಅವಾಗ ಹುಟ್ಟಿದ ಮಕ್ಳುಗಳಿಗೂ ಸಹ ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಲೇಬೇಕು. ಇನ್ನು ಈ ದೇವರು ಫುಲ್ಲು ಇಡೀ ರಾತ್ರಿ ಎಲ್ಲ ಪ್ರತಿಯೊಂದು ಮನೆ ಹತ್ರನೂ ಹೋಗಿ ಎಲ್ಲರ ಮನೆ ಹತ್ರನೂ ಪೂಜೆ ಮಾಡಿಸ್ಕೊಂಡು ಬರುತ್ತೆ. ಆಲ್ಮೋಸ್ಟ್ ಊರಲ್ಲೆಲ್ಲ ಫುಲ್ಲು ಪೂಜೆ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಬೆಳಗಿನ ಜಾವ 4 ಗಂಟೆ, 4:30 ಆಗುತ್ತೆ. ಆಮೇಲೆಲ್ಲ ದೇವಸ್ಥಾನದ ಹತ್ರಕ್ಕೆ ಹೋಗಬೇಕು. ಮತ್ತು ಈ ಹಬ್ಬದ ಸ್ಪೆಷಲ್ಲು ಅಂದ್ರೇ ಕಾಳು ಮತ್ತು ತಂಬಿಟ್ಟು. ಆಲ್ರೆಡಿ ಎಲ್ಲರೂ ಸೇರಿ ತಂಬಿಟ್ಟನ್ನ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದರು.
ಆಮೇಲೆ ದೇವರ ಅಡ್ಡೆ ಊರಲ್ಲಿ ಪ್ರತಿ ಮನೆ ಹತ್ರನೂ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಕಟ್ಟೆ ಹತ್ರ ಇಡ್ತಾರೆ. ಅಷ್ಟರೊಳಗಾಗಲೇ ಬೆಳಗಿನ ಜಾವ ಆಗಿರುತ್ತೆ. ಪ್ರತಿಯೊಂದು ಮನೇಲೂ ಮಕ್ಕಳು, ಚಿಕ್ಕ ಮಕ್ಕಳು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಒಂದು ಕಳಶನ ರೆಡಿ ಮಾಡಿರ್ತಾರೆ. ಮಧ್ಯದಲ್ಲಿ ತಂಬಿಟ್ಟಿಟ್ಟು ಅದರಲ್ಲಿ ದೀಪ ಹಚ್ಚಿ ಸುತ್ತಲೂ ಹೊಂಬಾಳೆ ಇಟ್ಟು ಕಳಶ ರೆಡಿ ಮಾಡಿರ್ತಾರೆ. ಆ ಕಳಶನ ಮಕ್ಕಳನ್ನ ಎತ್ಕೊಂಡು ಆ ಮಕ್ಕಳ ತಲೆ ಮೇಲೆ ಇಟ್ಕೊಂಡು ಪ್ರತಿಯೊಂದು ಮನೆಯಿಂದನೂ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ದೇವಸ್ಥಾನದ ಹತ್ರ ಈ ಕಟ್ಟೆ ಹತ್ರ ಮೂರು ಸುತ್ತು ಸುತ್ತಿಸ್ತಾರೆ. ಇದೇ ಈ ಹಬ್ಬದ ವಿಶೇಷ. ಎಲ್ಲರೂ ಎಲ್ಲ ಮಕ್ಳಿಗೂ ಹೊಸ ಬಟ್ಟೆ ಹಾಕಿಸಿ ಅದು ಕಳಶ ರೆಡಿ ಮಾಡಿಕೊಂಡು ಬಂದು ಇಲ್ಲಿ ಕಟ್ಟೆನ ಸುತ್ತಿಸ್ತಾರೆ. ಅಲ್ಲಿ ಕಟ್ಟೆ ಸುತ್ತ ಫುಲ್ಲು ಮೇಲೆ ಹುಡುಗರೆಲ್ಲ ನಿಂತ್ಕೊಂಡು ಪೂರಿ ಮತ್ತು ಬಾಳೆಹಣ್ಣನ್ನು ಮಿಕ್ಸ್ ಮಾಡಿಕೊಂಡು ಸುತ್ತೋರ್ಗೆಲ್ಲರ್ಗು ಮೇಲೆ ಎರಚ್ತಾ ಇರ್ತಾರೆ. ಇದು ಫುಲ್ಲು ಚೈಲ್ಡ್ಹುಡ್ ಮೆಮೊರಿ ನಮಗೆಲ್ಲ. ಚಿಕ್ಕ ವಯಸ್ಸಿಂದನೂ ಈ ಹಬ್ಬ ಅಂದರೆ ತುಂಬಾ ಇಷ್ಟ. ಇದನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬೆಳಗ್ಗೆ ಎಲ್ಲ ವೆಜ್ ಇರುತ್ತೆ, ಅಂದರೆ ಹಿಂದಿನ ದಿನ ವೆಜ್ ಊಟ ಅಡುಗೆ ಎಲ್ಲ ಮಾಡಿ ರಿಲೇಟಿವ್ಸ್ ಎಲ್ಲ ಬಂದು ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಬೆಳಗಿನ ಜಾವ ಆಗೋಷ್ಟರಲ್ಲಿ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಅಲ್ಲೇ ಸ್ವಲ್ಪ ಕೆಂಡನೂ ಹಾಕಿರ್ತಾರೆ. ಅದೆಲ್ಲ ಮೂರು ಸುತ್ತಿ ಸುತ್ತಿ ಆದಮೇಲೆ ಎಲ್ಲ ಅಲ್ಲಿ ಕಳಶದಲ್ಲಿರೋದನ್ನು ತಂಬಿಟ್ಟು ದೀಪ ಮತ್ತು ಹೊಂಬಾಳೆ ಎಲ್ಲನೂ ದೇವಸ್ಥಾನದ ಹತ್ರ ಕೊಟ್ಟು ಮತ್ತು ಮಕ್ಕಳನ್ನ ಎಲ್ಲ ತಲೆಗೆ ಹರಳೆಣ್ಣೆ ಹಚ್ಚುತ್ತಾರೆ. ಅಲ್ಲಿ ದೇವಸ್ಥಾನದ ಹತ್ರನೇ ಹಚ್ಚಿಸ್ಬಿಟ್ಟು ವಾಪಸ್ ಮನೆಗೆ ಮಕ್ಕಳನ್ನೆಲ್ಲ ಕಳಿಸ್ತಾರೆ. ಆಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಫುಲ್ಲು ಪಟಾಕಿ ಹೊಡಿತಾರೆ ದೇವಸ್ಥಾನದ ಹತ್ರ. ಅದಕ್ಕೆ ಮಕ್ಕಳನ್ನೆಲ್ಲ ಬೇಗ ಮನೆಗೆ ಕಳಿಸ್ಬಿಡ್ತಾರೆ ಅಲ್ಲಿ ಪೂಜೆ ಮುಗಿಸಿದ ತಕ್ಷಣ. ಈ ಹಬ್ಬನೇ ಒಂಥರ ಸ್ಪೆಷಲ್ಲು ನಮಗೆಲ್ಲ. ಚಿಕ್ಕ ವಯಸ್ಸಿಂದಲೂ ಈ ಹಬ್ಬ ಅಂದರೆ ತುಂಬ ಇಷ್ಟಪಟ್ಟು ಸೆಲೆಬ್ರೇಟ್ ಮಾಡೋ ಹಬ್ಬ ಇದು. ಮತ್ತು ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ 6 ಗಂಟೆ 6:15 ಆಗಿರುತ್ತೆ. ಇನ್ನು ಇವತ್ತು ಎಲ್ಲ ರಿಲೇಟಿವ್ಸು ಕರೆದಿರ್ತಾರೆ, ಬರ್ತಾರೆ. ಇವತ್ತು ನಾನ್ ವೆಜ್ ಮಾಡೋಕ್ಕಿರುತ್ತೆ ಮಧ್ಯಾಹ್ನ. ನಾನು ಆ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಪೂಜೆ ಸ್ಟಾರ್ಟ್ ಆಗೋ ಅಷ್ಟರಲ್ಲೇ ನನಗೆ ಯಾಕೋ ಸ್ವಲ್ಪ ಹೆಲ್ತ್ ಸರಿಗಿರಲಿಲ್ಲ, ಹುಷಾರಿರಲಿಲ್ಲ. ಸೊ ನಾನ್ ವೆಜ್ ಊಟದ ದಿನದ್ದೇ ವೀಡಿಯೋಗಳನ್ನ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ನಾನು ಹಾಸ್ಪಿಟಲಿಗೆ ಹೋಗಿ ಬರೋ ಅಷ್ಟರಲ್ಲಿ ರಿಲೇಟಿವ್ಸ್ ಆಲ್ಮೋಸ್ಟ್ ಎಲ್ಲ ಬಂದು ಹೋಗಿದ್ದರು. ನಾನು ಒಂದೇ ಒಂದು ವೀಡಿಯೋ ಕ್ಲಿಪ್ ತಗೊಳಕ್ಕಾಗಿದ್ದು ನನಗೆ, ಬೇರೆ ಯಾವ ವೀಡಿಯೋಸು ನನ್ನ ಹತ್ರ ಸಿಗಲೇ ಇಲ್ಲ, ಮಾಡ್ಕೊಳಕ್ಕಾಗಲೇ ಇಲ್ಲ. ಆ ವಿಡಿಯೋ ಕ್ಲಿಪ್ಪಿಂಗ್ನ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Nikitha Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.